ಏ ವಿಭೀಷಣ!
ವಿಭೀಷಣ ಅಂತ ಕರೆದ್ರೆ ಸಾಕಾಗೋದಿಲ್ಲ. ಏ ವಿಭೀಷಣ ಯಾಕೆ?
ಅದು ಹಾಗೆ. ಅದು ನಾವು ಪೂರ್ವದಲ್ಲಿ ಬಳಸುವ ಶಬ್ದದಿಂದ ಯಾರಿಗೆ ಯಾವ ಭಾವ ಇರ್ತದೆ ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹಾಗಿದ್ರೆ ನಿನ್ನ ಭಾವನೆ ಸರಿ ಇಲ್ಲ ಅಂತ ಆಯ್ತು.
ಭಾವನೆ ಸರಿ ಉಂಟು, ನೀನು ಸರಿ ಇಲ್ಲ ಅಂತ ನೀನು ತಿಳ್ಕೊಳ್ಬೇಕಿತ್ತು.
ಹಾಗಲ್ಲ, ಏ ವಿಭೀಷಣ ಅಂತ ಕರೀತಿ ಅಂತ ಆದ್ರೆ ನಿನ್ನ ಭಾವನೆ ಕಟುವಾಗಿದೆ ಅಂತ ಆಯ್ತು.
ಹಾ ಹಾ ಅಲ್ಲ, ನೀನು ಯಕ್ಕಶ್ಚಿತ ಅಂತ ಆಯ್ತು.
ಹ್ಮ್ ಯಕಶ್ಚಿತ ಯಾಕೋ?
ಹೌದಪ್ಪ. ಯಾಕೆ ಕೇಳು.
ಹ್ಮ್ ಹ್ಮ್ ಹ್ಮ್
ಒಬ್ಬನನ್ನು ಕರೆದಾಗ ಆ ಅಂತಾನೆ ಅಂತಾದ್ರೆ ಅವನಿಗೆ ಅಹಂಕಾರ ಉಂಟು ಅಂತ.
ಅಲ್ಲ, ಕರೆಯೋ ರೀತಿ ಹೇಗೆ ಅಂತ ಇರ್ತದೆ.
ಇನ್ನೊಂದು, ಕರೆದಾಗ ಓ ಎಂದರೆ ಅದು ಓಂಕಾರ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ಅವನಿಗೆ ಸಂಸ್ಕಾರ ಉಂಟು ಅಂತ ಗೊತ್ತಾಗ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಮಾತಿನಿಂದ, ಮಾತಿನ ಶೈಲಿಯಿಂದ, ಬಳಸುವ ಪದದಿಂದ ಯಾರ ಕುರಿತಾಗಿ ಯಾರಿಗೆ ಯಾವ ಅಭಿಪ್ರಾಯ ಉಂಟು ಎನ್ನುವುದನ್ನು ತಿಳಿಯುವುದಕ್ಕೆ ಸಾಧ್ಯ ಉಂಟು.
ಹ್ಮ್ ಹಾಗಾದ್ರೆ ನೀನು ಈಗ ಏ ವಿಭೀಷಣ ಅಂತ ಕರೆದಲ್ಲಿಗೆ ನಿನ್ನ ಸಂಸ್ಕಾರ ಎಂಥದ್ದು ಅಂತ ನಾನು ಗುರುತಿಸಿದೆ.
ಎಲ್ಲ ಸಾರಿ ಎದುರಿಗಿದ್ದವ್ರ ಸಂಸ್ಕಾರ ಮಾತ್ರ ಯೋಚನೆ ಮಾಡಬೇಡ.
ಹಾಗಾದ್ರೆ ಕರೆಯುವ ರೀತಿಯಿಂದ ಗುರುತಿಸುವುದಕ್ಕಾಗುತ್ತದೆ ಅಂತ ಹೇಳಿದೆಯಲ್ಲ, ನನ್ನನ್ನು ಕರೆದದ್ದಲ್ಲ,
ಕರೆದದ್ದು ಯಾರನ್ನು ಅಂತ ಆಗುವುದಿಲ್ವಾ? ನಿನ್ನನ್ನು ಕರೆದದ್ರಿಂದ ನಾನು ನಿನ್ನಲ್ಲಿ ಸಂಸ್ಕಾರವನ್ನು ಗುರುತಿಸಲಿಲ್ಲ ಅಂತ ಅರ್ಥ. ನಿನ್ನ ಸುದೀರ್ಘವಾದ ಇದುವರೆಗೆ ಜೀವನದಲ್ಲಿ ನೀನು ಸಂಸ್ಕಾರವನ್ನು ಉಳಿಸಿಕೊಳ್ಳಿಲ್ಲ ಎನ್ನುವುದನ್ನು ನೀನು ತಿಳಿದುಕೊಳ್ಳಬೇಕು.
ನನ್ನಲ್ಲಿ ಈಗ ಮತ್ತೊಬ್ಬರಲ್ಲಿ ಸಂಸ್ಕಾರವನ್ನು ಗುರುತಿಸಬೇಕು ಅಂತ ಆದ್ರೆ ಅದು ಸಂಸ್ಕಾರವಂತನಿಗೆ ಹೆಚ್ಚು ಅರ್ಹತೆ ಇರುವುದು.
ಹಾ, ಜೀವನದಲ್ಲಿ ತಪ್ಪದಿದ್ದವ ಮಾತ್ರ ತಪ್ಪಿದವನನ್ನು ಪ್ರಶ್ನೆ ಮಾಡುವ ಅಧಿಕಾರವಿರ್ತದೆ.
ಹ್ಮ್
ಜೀವನದ ಉದ್ದಕ್ಕೂ ತಾನು ತಪ್ಪಲಿಲ್ಲ ಎನ್ನುವಂಥ ಆತ್ಮವಿಶ್ವಾಸವಿದ್ದದ್ದರಿಂದ ತಪ್ಪಿದ ನಿನ್ನನ್ನ ಪ್ರಶ್ನೆ ಮಾಡುವುದಕ್ಕೆ ಬೇಕಾಗಿ ಬಂದವ.
ಹಾ ಹಾ ಅದನ್ನೇ ಸ್ಥಾಯಿ ಅಂತ ಹೇಳೋದಕ್ಕಿಲ್ಲ. ತಾನು ಕಳ್ಳ ಪರರನ್ನು ನಂಬ ಎನ್ನುವ ಗಾದೆ ಗೊತ್ತುಂಟು ನಿನಗೆ.
ಎಲ್ಲ ನಿನ್ನ ಮೂಗಿನ ನೇರಕ್ಕೆ ಪ್ರಪಂಚವನ್ನು ಅಳಿಬೇಡ.
ನನ್ನ ಮೂಗಿನ ನೇರಕ್ಕೆ ನಾನು ಯಾರನ್ನು ಅಳೆಯುವುದಿಲ್ಲ, ನೀ ಅಳೀತಾ ಇದ್ದಲ್ಲ ಈಗ.
ನಾನು ನನ್ನ ಮೂಗಿನ ನೇರಕ್ಕೆ ನಿನ್ನನ್ನು ಅಳೆದದ್ದಲ್ಲ.
ಮತ್ತೆ
ನೀನು ದೋಷಿಗ, ನೀನು ಮಾಡಿದಂತ ಕೃತ್ಯ ಸರಿ ಇಲ್ಲ ಅಂತ ನಿನ್ನನ್ನು ಅಳೆಯುವುದಕ್ಕೆ ಮುಂದಾದದ್ದು.
ದೋಷಿಗ
ಹಾ ಚಿಕ್ಕಪ್ಪ
ಹೂ ಹಾಕುದ ಬೇಡವಾ ಅಂತೆಲ್ಲ.
ಅಲ್ಲ, ನಿನಗೇನು ಅನ್ನಿಸ್ತದೆ?
ಅಲ್ಲ, ಈಗ ಒಳ್ಳೆ ಭಾವನೆಯಿಂದ ಚಿಕ್ಕಪ್ಪ ಅಂತ ಕರೆದ್ರೆ ಬೇಸರ ಪಡುವುದಿಲ್ಲ.
ಹಾ,
ಆದ್ರೆ ನೀನು ಯಾವ ಲೆಕ್ಕದಲ್ಲಿ ಚಿಕ್ಕಪ್ಪ ಅಂತ ಕರೆದಿದ್ದೆ ಅಂತ ಗೊತ್ತಾಗಲಿಲ್ಲ ನನಗೆ.
ತಂದೆಯ ತಮ್ಮ ಮಾತ್ರ ಚಿಕ್ಕಪ್ಪ ಆಗುವುದು, ಮತ್ತೆ ಬೇರೆ ಯಾರು ಚಿಕ್ಕಪ್ಪ ಆಗುವುದಿಲ್ಲ.
ಹ್ಮ್ ಹ್ಮ್ ಹಾಗಿದ್ರೆ ತಂದೆ ತಮ್ಮ ಅಂತ ಹೇಳಿದ್ರೆ ನೀನು
ರಾವಣೇಶ್ವರನ ಮಗ.
ಅವರೆಲ್ಲ ಸತ್ತೋಗಿದಾರಲ್ಲ.
ಯಾರು ಸತ್ತೋದದ್ದು?
ಹ್ಮ್ ರಾವಣೇಶ್ವರನ ಮಕ್ಕಳು ಬಹಳ ಜನ ಇದ್ದಾರೆ.
ಯಾರು ಸತ್ತೋದದ್ದು? ಯಾರು? ಎಷ್ಟು ಜನ ಇದ್ದಾರೆ? ಅದ್ರಲ್ಲಿ ಸತ್ತೋದವ್ರ ಲೆಕ್ಕ ಬೇಕಾದ್ರೂ ಕೊಡು.
ಅಲ್ಲ, ಲೆಕ್ಕ ನಾ ಕೊಡ್ಲಿಕ್ಕೆ ಹೋಗುದಿಲ್ಲ.
ಲೆಕ್ಕ ನೀನ್ ಲಂಕೆಲ್ಲಿದ್ದದ್ದು ನೀನೇ ಕೊಡ್ಬೇಕು.
ಅಲ್ಲ, ನಿನಗೆ ಲೆಕ್ಕ ನಿನಗೆ ಕೊಡ್ಬೇಕಾದ ಅಗತ್ಯ ಇಲ್ಲ.
ಬಿಡು. ನಿನ್ನ ಕಲ್ಪನೆಯಲ್ಲಿ ಇದ್ದವರು ಸತ್ತೋಗಿದ್ದಾರೆ ಅಂತ ನೀ ತಿಳ್ಕೊಳ್ಬಹುದು.
ಹಾ, ಮತ್ತೆ ಇದ್ದವ್ರ ಸುದ್ದಿ ನನ್ಗೆ ಗೊತ್ತಿಲ್ಲ, ಇದ್ದವ್ರ ಸುದ್ದಿ ನನಗೆ ಗೊತ್ತಿಲ್ಲ.
ನಾನು ಅವನ ಮಗ. ಆ ನಿನಗೆ ನೀನೇ ಯಜಮಾನ್.
ಮತ್ತೆ ಯಾರಾದ್ರೂ ಅಲ್ಲಲ್ಲಿ ಅಲ್ಲಲ್ಲಿ ಬೆಳ್ಕೊಂಡಿದ್ರೆ.
ಅಲ್ಲ ಅಲ್ಲ, ಅಲ್ಲಿ ನಿಂಗೆ ಸುದ್ದಿ ಗೊತ್ತಿಲ್ಲ ಅಂತಾದ್ರೆ ನೀನ್ ತಿಳ್ಕೊಂಡದ್ದೇ ಲೋಕದಲ್ಲಿ ಸತ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್
ಲೋಕದಲ್ಲಿ ಸತ್ಯ ಬೇರೆ, ಸೀಮಿತ ಸತ್ಯ ಬೇರೆ, ಪರಮ ಸತ್ಯ ಬೇರೆ.
ಹ್ಮ್
ನೀ ತಿಳ್ಕೊಂಡದ್ದು ಮಾತ್ರ ನೀ ಇದ್ದ ಸೀಮೆಗೆ ಅದೇ ಸೀಮಿತ ಅಂತ ಸೀಮಿತ ಸತ್ಯವನ್ನು ತಿಳ್ಕೊಂಡಿದ್ದೀಯ.
ಹ್ಮ್ ಆ
ಪರಮ ಸತ್ಯ ಲೋಕದಲ್ಲಿ ನಮ್ಮಂತವ್ರು ಇನ್ನು ಉಳ್ಕೊಂಡಿದ್ದಾರೆ ಎನ್ನುವುದು ನೀ ತಿಳ್ಕೊಳ್ಳದೆ ಇದ್ದಂತಹ ಸತ್ಯ.
ಆ ಪರಮ ಸತ್ಯ ಅಂತ ಹೇಳಿದ್ರೆ ನೀನು ರಾವಣೇಶ್ವರನ ಮಗ.
ರಾವಣೇಶ್ವರನ ಮಗ.
ಹ್ಮ್
ಏಯ್, ಅವತ್ತು ನಾನು ಹುಟ್ಟಿದ ಕಾಲಕ್ಕೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವ.
ಆ ಹ್ಮ್
ಮನೆತನಕ್ಕೆ ಅರಿಷ್ಟ ಬರುವುದಕ್ಕೆ ಸಾಧ್ಯ ಉಂಟು.
ಹ್ಮ್
ಮನೆ ಒಡಿತದೆ, ಅಣ್ಣ ತಮ್ಮಂದಿರು ಬೇರಾಗ್ತಾರೆ, ಸಂಬಂಧ ಹಾಳಾಗ್ತದೆ ಎನ್ನುವಂತಹ ಅಪ್ಪನಿಗೆ ದುರ್ಬುದ್ಧಿಯನ್ನು ತುಂಬಿ ನನ್ನನ್ನು ನನ್ನ ತಂದೆಯಿಂದ ದೂರವಾಗುವುದಕ್ಕೆ ಕಾರಣೀಕರ್ತ ನೀನು ಅಂತ ತಿಳ್ಕೊಂಡೇ ಬಂದಿದ್ದೇನೆ.
ಹ್ಮ್ ಹ್ಮ್ ಯಾರು ನಾನ?
ನೀನೇ.
ಹಾ ಹಾ ಹಾ
ಏಯ್ ಮೂಲಕಾಸುರ ಬಾಂಧವರನ್ನ ನಿಜವಾಗಿ ಲೋಕದಲ್ಲಿ ಯಾರೆಲ್ಲ ರಾಷ್ಟ್ರದ್ರೋಹಿಗಳಿದ್ದಾರೋ ಅವರೆಲ್ಲರಿಗೂ ನಾಯಕ ಯಾರು ಕೇಳಿದ್ರೆ ನೀನು.
ಹಾ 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 ಹ್ಮ್ ರಾಷ್ಟ್ರದ್ರೋಹಿಗಳಿಗ?
ರಾಷ್ಟ್ರದ್ರೋಹಿ.
ಹಾ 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 ಯಾವ್ದು ಹೇಳು ನೋಡುವ.
ಒಂದು ಮಾತುಂಟು ಕೇಳಿದ್ದೀಯಾ? ಜನನಿ ಜನ್ಮಭೂಮಿಶ್ಚ
ಹ್ಮ್ ಹೇಳು.
ಸ್ವರ್ಗಾದಪಿ ಗರೀಯಸಿ.
ಹ್ಮ್ ಹಾ ಹ್ಮ್
ಹೆತ್ತ ತಾಯಿ ಹೊತ್ತ ನೆಲ ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನೀನು ನಮ್ಮ ತಂದೆಯಾದಂತಹ ರಾವಣೇಶ್ವರನನ್ನ ನಿನ್ನ ಅಣ್ಣನನ್ನ ಬಿಟ್ಟು ಹೋಗುವ ಕಾಲಕ್ಕೆ ನಿನಗಿದು ಜನ್ಮಭೂಮಿ, ನಿನಗೆ ಜನ್ಮ ಕೊಟ್ಟ ತಾಯಿ ಲಂಕೆಯಲ್ಲಿರುವ ಕಾಲಕ್ಕೆ ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಹೋಗಿ ರಾಮನ ಕೈಕಾಲು ಹಿಡಿದುಕೊಂಡು ಪೀಠದ ಆಸೆಯಿಂದ ಅವನಿಂದ ಪಟ್ಟಾಭಿಷೇಕವನ್ನ ನನ್ನಪ್ಪ ಬದುಕಿರುವ ಕಾಲಕ್ಕೆ ನೀನು ಮಾಡ್ತೀಯ ಅಂತಾದ್ರೆ ನಮ್ಮ ಅಪ್ಪನನ್ನು ತೆಗಿಲಿಕ್ಕೆ ಹೊರಟವರಲ್ಲಿ ಪ್ರಧಾನವಾಗಿದ್ದವ ನೀನು.
ಹ್ಮ್ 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 ಹ್ಮ್
ಪಕ್ಷ ಬಿಟ್ಟು ಪಕ್ಷಕ್ಕೆ ಹಾರುವವರಿಗೆ ಮೂಲ ವ್ಯಕ್ತಿ ಮೂಲ ಶಕ್ತಿ ನೀನೇ ಅಂತ ಇವತ್ತು ಲೋಕದವರು ತಿಳಿದುಕೊಳ್ಳಬೇಕಾದ ಸತ್ಯ ಗೊತ್ತುಂಟಾ?
ಹ್ಮ್ ಹ್ಮ್ ನಿನಗೆ ಸಮಾಧಾನ ಆಯ್ತೀಗ?
ಯಾವುದಕ್ಕೆ ಸಮಾಧಾನ?
ಇಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಅನ್ನುವುದು.
ನಿನ್ನ ಆತ್ಮಕ್ಕೊಂದು ಶಾಂತಿ ಕೊಡುವಲ್ವರೆಗೆ ನನಗೆ ಸಮಾಧಾನ ಆಗುದಿಲ್ಲ.
ನನ್ನ ಆತ್ಮಕ್ಕೆ ಶಾಂತಿ ಕೊಡಬೇಕಾದದ್ದಲ್ಲ.
ಮನೆಯಲ್ಲೇ ಉಂಡು ಮನೆಗೆ ದ್ರೋಹ ಬಗೆದವ ಯಾರು ಕೇಳಿದ್ರೆ ಅದು ವಿಭೀಷಣ.
ಹ ಹೌದು, ಮೂಲಕಾಸುರ.
ಹಾ ಹಾ ಹ್ಮ್
ಆದರೆ ಸರಿಯಾದಂತಹ ಮೂಲವನ್ನು ತಿಳಿದುಕೊಳ್ಳದೆ ವ್ಯವಹರಿಸ್ತಾ ಇದ್ದೀಯಲ್ಲ.
ಹ್ಮ್ ಹ್ಮ್ ನನ್ನ ಮೂಲ ತಿಳ್ಕೊಂಡು ಬಂದದ್ರಿಂದ ಇವತ್ತು ನಿನ್ನ ಬುಡ ತಪ್ಪಿಸ್ಲಿಕ್ಕೆ ಬಂದದ್ ನಾನು.
ಅಲ್ಲ, ಬುಡ ತರಿಸುವ ಕಥೆ ಇರಲು ನನ್ನ ಬುಡವನ್ನು ತಪ್ಪಿಸಬೇಕು ಎನ್ನುವ ಹಾಗೆ ಪ್ರಯತ್ನ ಮಾಡಿದವರು ಎಷ್ಟು ಮಂದಿ, ಎಲ್ಲರೂ ಅಳಿದು ಹೋದ್ರು ಬಿಟ್ರೆ ನಾನು ಇಲ್ಲಿಯೇ ಸ್ಥಿರವಾಗಿ ಇದ್ದೇನೆ.
ಮತ್ತೆ ಹಾ ಹ್ಮ್ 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 ನಿನಗೆ ಮತ್ತೊಂದು ಗೊತ್ತುಂಟಾ?
ಹ
ನೀನು ಉಳಿಬೇಕು, ನಿನಗೆ ಪೀಠ ಬೇಕು ಅಂತಾದ್ರೆ ಮತ್ತೊಬ್ಬರು ಕೈಕಾಲು ಹಿಡ್ಕೊಂಡಾದ್ರೂ ನೀ ಬದುಕ್ತೀಯ.
ಅಲ್ಲ, ಯಾರ ಕೈಕಾಲು ಅಂತಿರ್ತದೆ ನೋಡು.
ಅಲ್ಲ, ಕೈಕಾಲು ಹಿಡಿದ ಸುಳ್ಳ? ಹಾ ಹ್ಮ್
ಯಾವತ್ತು ನಾವು ಮಳೆ ನೀರನ್ನೇ ಅಪೇಕ್ಷಿಸಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟು ಯಾರ್ದೋ ಮನೆಗೆ ಹೋಗಿ ನೀರು ಕೊಡಿ ಅಂತ ಕೇಳುವುದಕ್ಕೆ ಮುಂದಾಗುವುದಲ್ಲ.
ವರ್ಷದ 12 ತಿಂಗಳು ಮಳೆ ಬರುವುದಿಲ್ಲ. ಒಂದೊಂದ್ ಸಾರಿ ಬಾವಿಯಲ್ಲಿದ್ದ ನೀರೇ ಬೇಕಾಗ್ತದೆ, ನೆನಪಿಟ್ಕೋ.
ಕುಡಿಯುವುದಕ್ಕೆ ಬಾವಿಯ ನೀರೇ ಬೇಕಾಗುತ್ತದೆ.
ಹಾ ಹ್ಮ್
ಹಾಗಂತ ಬಾಯಾರಿಕೆ ಆಯಿತು ಎಂಬ ಕಾರಣಕ್ಕಾಗಿ ಉಪ್ಪು ನೀರು ಕುಡಿಯುವುದಲ್ವಲ್ಲ.
ಹ್ಮ್ ಉಪ್ಪು ನೀರು ಕುಡಿದ್ರೆ ಬಾಯಾರಿಕೆಯೂ ಇಂಗುವುದಿಲ್ಲ.
ಮನೆಯ ಸಮೀಪದಲ್ಲಿ ನದಿಯೇ ಹರಿತಾ ಇದ್ರು ಸಹ ಮನೆಯ ಅಂಗಳದಲ್ಲೊಂದು ಬಾವಿಯನ್ನು ತೋಡ್ತಾನೆ.
ಹ್ಮ್ ಹ್ಮ್
ಯಾಕೆ?
ಯಾಕೆ?
ಕುಡಿಯುವುದಕ್ಕೆ ಅಗತ್ಯವಾಗಿ ಬೇಕಾದದ್ದು ಯಾವುದು ಅಂತ ಕೇಳಿದ್ರೆ ಅದು ಮನೆಯ ಬಾವಿಯ ನೀರು.
ಹಾ ಭೂಮಿಯಿಂದ ಬಂದದ್ದು ಶುದ್ಧ ಎನ್ನುವ ನೆಲೆಯಲ್ಲಿ.
ಹೌದು ಅಯ್ಯ, ನೀನೇನು ಕೇಳಿಕೊಂಡು ಬಂದಿದ್ದೀವಿ, ಈಗ ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದವ ಎಂಬ ಕಾರಣಕ್ಕಾಗಿ ಇವನನ್ನು ಪರಿತ್ಯಜಿಸಬೇಕು ಅಂತ ಹೇಳಿದವ ಯಾರು ಅಂತ ಹೇಳಿದೆ?
ಹ್ಮ್ ಹೇಳು. ಹ್ಮ್ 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 ನೀನೇ.
ನಾನು ಹೇಳಿದಂತ ನೀನು ಹೇಳಿದವರು ಯಾರು ನಿನಗೆ?
ನಾರದ್ರು ಹೇಳಿದ್ದು.
ಹೌದಾ?
ನೀನ್ ನಾರದ್ರನ್ನ ಒಪ್ತೀಯ ಇಲ್ವಾ?
ನೋಡಲ್ಲ, ಒಪ್ಪಬಹುದು.
ಹಾ ಹಾ ಹ್ಮ್ ಹ್ಮ್
ಆದರೆ ಯಾವ ಸಂದರ್ಭ ಅಂತ ಬೇಕಾಗುತ್ತದೆ. ಚಾಡಿ ಮಾತನ್ನು ಕೇಳಿ ಕೇಡಿಗೊಳಗಾಗದಿರು, ಚಾಡಿಗರು ತಮ್ಮ ಸೇಡು ತೀರಿಸಿ ನಿನ್ನ ದೂಡುವರು ಬಲಗೆ.
ಹ್ಮ್ ಹ್ಮ್
ಕೆಲವು ಸಲ ಹೀಗೆ ಆಗಬೇಕು ಎನ್ನುವ ಹಾಗೆ ಚಾಡಿ ಮಾತನ್ನು ಹೇಳುವುದಕ್ಕೆ ಮುಂದಾಗುತ್ತಾರೆ. ಅದರ ಉದ್ದೇಶ ಏನು ಗೊತ್ತಾ? ಹೇಗಾದ್ರೂ ಸರಿ ಇವನನ್ನು ತೆಗೆಯಬೇಕು, ನಮ್ಮಿಂದ ಆಗದೇ ಇದ್ದಾಗ ಅಥವಾ ಮತ್ತೊಬ್ಬರ ಮುಖೇನವಾಗಿ ಇವನನ್ನು ಕೊಲ್ಲಬೇಕು, ಇವನನ್ನು ತೆಗೆಯಬೇಕು ಎನ್ನುವಂತ ಉದ್ದೇಶವನ್ನು ಹೊತ್ತವರು ಈ ರೀತಿಯ ಚಾಡಿ ಮಾತನ್ನು ಹೇಳುವುದಕ್ಕೆ ಮುಂದಾಗುತ್ತಾರೆ. ಅಂಥದರಲ್ಲಿ ನಾರದರು ಹೇಳಿದರು ಎಂಬ ಕಾರಣಕ್ಕಾಗಿ ಅದೇ ಪರಮ ಸತ್ಯ ಎನ್ನುವ ಹಾಗೆ ನೀನು ಭಾವಿಸಿ ಬಂದಿದ್ದಿ. ಈಗ ಒಂದು ವೇಳೆ ನೀನು ಕೆಟ್ಟ ಸಂತಾನವೇ ಹೌದು ಅಂತ ಆಗಿದ್ರೆ ನಾನು ಹೇಳಿದ ಮಾತನ್ನು ನಿನ್ನ ಅಪ್ಪ ಕೇಳ್ತಾನ?
ಹ್ಮ್ ಹಾ,
ನಾನು ಹೇಳಿದ ಮಾತನ್ನು ನಿನ್ನಪ್ಪ ಕೇಳುವುದೇ ಹೌದು ಅಂತ ಆದ್ರೆ ನಿನ್ನಪ್ಪ ಈಗಲೂ ಬದುಕಿರುತ್ತಿದ್ದ.
ಅಂದ್ರೆ ನೀನು ಹೇಳ್ದಾಗೆ ಕೇಳಬೇಕು, ಪೀಠ ನಿನಗೇ ಬೇಕು ಎನ್ನುವಂತ ಹಂಬಲ ನಿನಗಿದ್ದಿತ್ತು.
ಪೀಠದ ಕುರಿತಾಗಿ ಹೇಳುವುದಲ್ಲ ನೋಡುವ, ನೀ ಹಾಡಿದ್ದನ್ನು ಹಾಡುವುದಕ್ಕೆ ಮುಂದಾಗಬೇಡ.
ಮತ್ತೆ ನೀನು ಪೀಠ ಬೇಡ ಅಂತಿದ್ರೆ ನಮ್ಮಣ್ಣ ಸಾಯುವುದೊಳಗೆ ನೀನು ಪಟ್ಟ ಬಂದು ಮೋಸ ಆಗುವಾಗ ಬೇಡ ಅಂತ ಹೇಳ್ಬೋದಿತ್ತಲ್ಲ,
ನೋಡು, ನಾನಾಗಿ ಕೇಳಿದ್ದಲ್ವೇ ಅಲ್ಲ,
ಮತ್ತೆ ಕೊಡುವಾಗ ಬೇಡ ಅಂತ ಹೇಳ್ಬೋದಿತ್ತಲ್ಲ.
ನೀ ಕೇಳುವಾಗ ಸರಿಯಾಗಿಯೇ ಕೇಳಬೇಕು.
ನಾನೀಗ ನಿನಗೆ ವಿಷ ತಕೊಂಡ್ ಕೊಟ್ಟರು ತಗೊಳ್ತೀಯ ಇಲ್ವಾ?
ನೋಡು, ಯಾವುದು ಆ ವಿಷ ಪತ್ತೆ ಆಗುತ್ತದೆ ಅಂತ ಆದ್ರೆ ಕೊಡುವರು ಯಾರು ಎನ್ನುವುದು ಮುಖ್ಯ ಆಗುತ್ತದೆ.
ಹಾ ಹಾ, ನಿನಗೆ ಕೊಡುವವ್ರು ಯಾರು, ಕಾಲು ಯಾರು ಇದೇ ಮುಖ್ಯವಾ?
ನಮ್ಮ ಕಾರಣದಿಂದ ಮತ್ತೊಬ್ಬರಿಗೆ ಒಳ್ಳೆಯದಾಗ್ತದೆ ಅಂತ ಆದ್ರೆ ವಿಷ ಕುಡಿದ್ರೆ ಅಪರಾಧ ಅಲ್ವೇ ಅಲ್ಲ.
ಹ್ಮ್ ಹ್ಮ್
ಈಗ ನನ್ನ ಕಾರಣದಿಂದ ನೀನು ಪರಿಚಯಿಸಲ್ಪಟ್ಟವ ಎನ್ನುವುದಕ್ಕೆ ಅರ್ಥವೇ ಇಲ್ಲ.
ಯಾಕಿಲ್ಲ?
ಸಾರಿ ಸಾರಿ ಹೇಳಿದ್ದೇನೆ, ಬೇಡ ಬೇಡ ಎನ್ನುವ ಹಾಗೆ.
ಹ್ಮ್ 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 ಹ್ಮ್
ಪರಸತಿ ಪರಧನ ಯಾರಿಗೂ ಒಳ್ಳೆಯದಲ್ಲ. ನಾವೆಲ್ಲ ಭಾವಿಸುವುದು ಹೇಗೆ ಗೊತ್ತುಂಟ? ಉರಿಗಂಜೆ ಸಿರಿಗಂಜೆ, ಶರೀರದ ರುಜಗಂಜೆ, ಪರಸತಿ ಪರಧನಕ್ಕೆ ಅಂಜುವವರು ನಾವು. ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿಯಾಗಲಿ ಮತ್ತೊಬ್ಬರ ಹಣವನ್ನು ಕಸಿಯುವುದಕ್ಕೆ ಮುಂದಾಗುತ್ತಾನಂತಾದ್ರೆ, ಮತ್ತೊಬ್ಬರ ಸತಿ ಮೇಲೆ ಕಣ್ಣಿಡುವುದಕ್ಕೆ ಮುಂದಾಗುತ್ತಾನಂತಾದ್ರೆ ಅವನ ಸಾವಿಗೆ ಬೇರೆ ಕಾರಣ ಬೇಡವೇ ಬೇಡ. ಆ ಪಾಪವೇ ಇವನ ಸಾವಿಗೆ ಹೇತುವಾಗುತ್ತದೆ.
ಮತ್ತೊಬ್ಬರ ಮಣ್ಣು ಬೇಡ ಅಂತ ಹೇಳಿದ್ಯಲ್ಲ, ನೀನೀಗ ನಿತ್ತ ಲಂಕೆ ಯಾರದ್ದು?
ಯಾರ್ದು?
ಯಾರದ್ದು ಲಂಕೆ ಯಾರದ್ದು?
ನನ್ನದ್ದು.
ಆ ಮೊದಲು ಯಾರದ್ದು?
ಈಗ ನನ್ನದ್ದು, ನಿನ್ನ ಅಪ್ಪನದ್ದು.
ನನ್ನ ಅಪ್ಪನದ್ದು.
ಅದಕ್ಕೂ ಮೊದಲು ಯಾರ್ದಾಗಿತ್ತು?
ಅದಕ್ಕೂ ಮೊದಲು ವೈಶ್ರವಣನದ್ದು.
ಹೌದಾ?
ಸುವರ್ಣ ಲಂಕೆಯನ್ನು ಕಟ್ಟಿ ಬೆಳೆಸಿದ್ಯಾರು?
ಹಾಗಿದ್ರೆ ನಿನ್ನ ಅಪ್ಪನದಲ್ಲ.
ಮಾಲಿ ಸುಮಾಲಿ ಕಟ್ಟಿದ್ದು.
ನೋಡು,
ಬಲಸ್ಯ ಪೃಥ್ವಿ ಬಲದಿಂದ ವೈಶ್ರವಣನನ್ನು ಓಡಿಸಿ ಪುಷ್ಪಕ ವಿಮಾನವನ್ನ ಸುವರ್ಣ ಲಂಕೆಯನ್ನು ಪಡೆದುಕೊಂಡ್ರು ಕೂಡ ಮತ್ತೆ ಅದನ್ನು ಕಟ್ಟುವ ಯೋಗ್ಯತೆ ಉಂಟು ಅಂತ ತೋರಿದ್ದು ಯಾವ ಕಾಲಕ್ಕೆ ಗೊತ್ತಾ?
ನೋಡು, ಹ್ಮ್
ಲಂಕಾದಹನವಾದ ಕಾಲಕ್ಕೆ. ಇಡೀ ಸುವರ್ಣ ಲಂಕೆ ಸುಟ್ಟು ಹೋದಾಗ ಮತ್ತೆ ಅದೇ ಲಂಕೆಯನ್ನು ಸ್ಥಾಪಿಸುವ ಯೋಗ್ಯತೆ ಇದ್ದದ್ದು ನನ್ನ ಅಪ್ಪನಿಗೆ.
ಹ್ಮ್ ಯಾವತ್ತು
ನನ್ನ ಅಪ್ಪ ಕಟ್ಟಿದ ಲಂಕೆಯಲ್ಲಿ ಕೂತ್ಕೊಂಡು ನಿನ್ನದ್ದು ನೀತಿ ಬೋಧನೆಯ?
ಅಲ್ಲ, ನಿನ್ನಪ್ಪ ಕಟ್ಟಿರಬಹುದು, ಆದ್ರೆ ವೈಷ್ಣವನಿಂದ ಕಸಿದುಕೊಂಡದ್ದು ಹೌದಾ ಅಲ್ವಾ?
ಆ ಹೌದದು ಸುಟ್ಟು ಹೋಯ್ತಲ್ಲ.
ಹಾಗೆ ಸುಟ್ಟು ಹೋಗೋದಕ್ಕೆ ಕಾರಣ ಯಾರು?
ಯಾರು?
ಸುಟ್ಟು ಹೋಗೋದಕ್ಕೆ ಕಾರಣ ನಿನ್ನ ಅಪ್ಪನೇ.
ಯಾಕೆ?
ಯಾಕಂತ ಹೇಳಿದ್ರೆ ನಿನ್ನಪ್ಪ ಮಾಡಿದ ಕೃತ್ಯವೇ ಕಾರಣವಾಗುತ್ತದೆ.
ಹಾ, ಯಾವುದು?
ನಾವು ಮತ್ತೊಬ್ಬರಿಂದ ಕಸಿದುಕೊಂಡ್ರೆ ನೋಡು, ನಾವು ಇನ್ನೊಬ್ಬರ ಎದೆಗೆ ಹೋದ್ರೆ ನಮ್ಮ ತಲೆಗೆ ಓದುವುದಕ್ಕೆ ಮತ್ತೊಬ್ಬರು ತಯಾರಾಗುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ವೈಶ್ರವಣನಿಂದ ಪಡೆದದ್ದನ್ನು ಈ ಹೊತ್ತು ನನ್ನ ಪಾಲಿಗೆ ಪಡೆಯುವ ಹಾಗಾಯಿತು. ಅದಕ್ಕೆ ಕಾರಣ ಏನು ಕೇಳಿದ್ರೆ, ನಾನಾಗಿ ಶ್ರೀರಾಮಚಂದ್ರ ಹೇಳಿಕೊಟ್ಟದ್ದಲ್ವೇ ಅಲ್ಲ, ಮತ್ತೆ ನಾನು ಹೇಳಿಕೊಟ್ಟ ಕಾರಣಕ್ಕಾಗಿ ನಿನ್ನ ಪರಿತ್ಯಜಿಸಿದಲ್ವೇ ಅಲ್ಲ.
ಆ
ಆದರೂ ಈ ಹೊತ್ತು ಹಿನ್ನೆಲೆಯೇನೋ ಹುಡುಕಿಕೊಂಡು ನೀನು ಇಲ್ಲಿಗೆ ಬರ್ತೀಯ, ಬಂದು ಆಕ್ಷೇಪ ಮಾಡುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ಅದು ತಲೆ ಹಾಳಾಗಿದೆ ಅಂತ ಹೇಳುವವರು ಸಾವಿರ ಹೇಳ್ಬಹುದು, ಯೋಚನೆ ಮಾಡಬೇಕಾಗ್ತದೆ ನನಗೆ.
ಆ ರೀತಿ ನಿನ್ನ ಇರವನ್ನ ನಾನು ಅರಿತ ಈ ಕಡೆಗೆ ಬಂದವನಿದ್ದಾನೆ.
ಏನು?
ಲಂಕೆಯಲ್ಲಿದ್ದಂತ ಪ್ರತಿಯೊಬ್ಬರು ಸಾಯುವುದಕ್ಕೆ ಕಾರಣ ನೀನು ನಿನ್ನ ನಾಲ್ಕು ಮಂತ್ರಿಗಳನ್ನು ಕೂಡಿಕೊಂಡು ರಾಮನೊಟ್ಟಿಗೆ ಹೋಗಿ ಇಲ್ಲಿದ್ದವರ ಬಲಾಬಲವನ್ನು ತಿಳಿಸಿದವನು ನೀನಿದ್ದೀಯ.
ಹಾ
ನನ್ನ ಅಪ್ಪ ಸಾಯುವುದಕ್ಕೆ ಕಾರಣ ಯಾರ?
ಯಾರು?
ಯಾರು ಯಾರು ಕಾರಣ? ನೀನು ಕಾರಣ.
ನಿನ್ನ ಅಪ್ಪನೇ ಕಾರಣ. ನಿನ್ನ ಅಪ್ಪ ಮಾಡಿದಂಥ ಕೃತ್ಯವೇ ಕಾರಣ. ಹೆಣ್ಣನ್ನು ಕರೆತಂದ ಕಾರಣ ಹೇಳ್ತಲ್ಲ ಆಗ, ಪರಸತಿಯನ್ನು ಕರೆತಂದ ಕಾರಣದಿಂದಲೇ ಅವ ಸತ್ತದ್ದು.
ಹಾ.
ಹಣೆ ಬರಕ್ಕೂ ಹೊಣೆ ಯಾರು? ನಿನ್ನಪ್ಪ ಹಾಗೇ ಸಾಯ್ಬೇಕು ಅಂತ ಇತ್ತು. ಬ್ರಹ್ಮ ಬರ್ದದ್ದ ಕೇಳಿಸುವುದಕ್ಕೆ ನಾ ಜನ ಅಲ್ಲ.
ರಾಮ ಯುದ್ಧ ಮಾಡುವ ಕಾಲಕ್ಕೆ ಕೊನೆಗೆ ವೈಷ್ಣವಾಸ್ತ್ರವನ್ನು ಪ್ರಯೋಗಿಸುವಂತ ರಾಮನಿಗೆ ಹೇಳಿದ್ಯಾರು?
ಹಾ, ನಾನು ಹೇಳಿದ್ದೇನೆ, ನಾನು ಹೇಳಿದ್ದೇನೆ.
ಆ ನಿನಗೆ ಬೇಕಾದದ್ದು ಇಲ್ಲಿಯ ಪೀಠ ಅಂತ ಗೊತ್ತಾಗುದಿಲ್ವಾ?
ನೋಡು, ಒಂದು ಮನೆ ಒಳ್ಳೇದಾಗಬೇಕಿದ್ರೆ ಒಂದು ಮನೆ ಒಳ್ಳೇದ ಜಾಗ ನನ್ನದು ನೆನಪಿರ್ಲಿ, ನಾಲಿಗೆ ಕತ್ತರಿಸ ಪ್ರಶ್ನೆ ಇರಲಿ.
ಹಾ ಹೇಳೋ, ಹೆದರ್ಸ ನಿನ್ನ ನಾಲ್ಗೆ ಕತ್ತರಿಸ್ತಾನೆ. ಜಾಗ ನನ್ನ ಅಪ್ಪನದ ನಿನಗೆ ನೆನಪಿರ್ಲಿ. ಹಾ,
ನಿನ್ನ ಅಪ್ಪನೇ ಹೋಗಿದ್ದಾನೆ, ಮತ್ತೆ ಮಗ ಎಂತದ್ದು?
ಅಪ್ಪನ ಮಗ ಬಂದಿದ್ದಾನೆ ಕೇಳಲಿಕ್ಕೆ.
ಅಪ್ಪನಿಗೆ ತಕ್ಕ ಮಗ ನೀನು ಹೌದೆನ್ನುವುದು ಗೊತ್ತಾಗುತ್ತದೆ.
ಹೋಗುವ ಕಾಲಕ್ಕೆ ಹೆಂಡತಿಯನ್ನು ಬಿಟ್ಟು ಹೋದ್ರೆ ಹೇಳಿ ನೀನು ನಿನ್ನ ಪ್ರಾಣ ಬೇಕು ಅಂತ ಆದ್ರೆ ಯಾರನ್ನು ಬೇಕಾದ್ರೂ ಬಿಟ್ಟು ಹೋಗ್ತೀಯಾ?
ಅಲ್ಲಲ್ಲ, ನೋಡು, ದೇವನೊಬ್ಬನಿರುವ, ಅವನೆಲ್ಲ ನೋಡುತ್ತಾ ಇರುವ.
ಹಾ, ಪಾಪಿ ಮಗನೇ, ನೀನು ಅಷ್ಟೊಷ್ಟೊತ್ತಿಗೆ ಒಂದೊಂದು ನಿನ್ನೊಂದು ಶಬ್ದ ಭಂಡಾರ ಹೊರಗೆ ಬರುವುದು, ಎದುರಿದ್ದವ್ರನ್ನ ನಿಲ್ಲಿಸಿ ನಿಲ್ಲಿಸಿಯೇ ಕಾಲ ಕಳೆಯುವುದು.
ನೋಡ್ ನೋಡ್,
ನಿನಗೆ ವರ್ಷ ತಮ್ಮ ನಾನಲ್ಲ, ನನ್ನ ಅಪ್ಪನಿಗೆ ನೀನ್ ತಮ್ಮ, ನಿನ್ನ ನನಗೆ ಕಲಿಸ್ಬೇಡ.
ತಮ್ಮ ತಮ್ಮ ಈಗ ನೀನು ನಿಜವಾಗಿ ನಾನು ಮಗ ಅಂತ ಹೇಳಲಿಲ್ಲ.
ಹಾ ಹಾ ಹಾ, ನೀನು ಮಗ,
ಯಾಕೆ ಗೊತ್ತಾ? ಮಗ ಅಂತ ಕರೆಯಬಹುದಿತ್ತು. ಮಗನ ವ್ಯವಹಾರ ನನ್ನದಲ್ಲ.
ಏಯ್, ತಮ್ಮನ ವ್ಯವಹಾರ ನೀನು ಮಾಡಿದ್ರೆ ಮಗನ ವ್ಯವಹಾರ ನಾನು ಮಾಡ್ತಿದ್ದೆ.
ಯಾವತ್ತು ವ್ಯವಹಾರ ಒಳ್ಳೇದಿರ್ಬೇಕು. ಹಾ, ನಾನು ನನ್ನ ವ್ಯವಹಾರವನ್ನು ಅಂದ್ರೆ ತಮ್ಮನ ವ್ಯವಹಾರವನ್ನು ಸರಿಯಾಗಿಯೇ ಮಾಡಿದ್ದೇನೆ.
ಹಾ,
ಹೋಗಿ ನಿನ್ನ ಅಜ್ಜಿಯಲ್ಲಿ ಕೇಳು.
ಏನಂತ?
ಕೈ ಕಸ ಸಾರಿ ಸಾರಿ ಹೇಳಿದ್ದಾಳೆ, ನಾನು ಹೇಳಿದ್ದನ್ನೇ ಯಥಾವತ್ತವಾಗಿ ವಿಭೀಷಣ ಹೇಳಿದ್ದು ಹೌದು ಎನ್ನುವ ಹಾಗೆ ನಿನ್ನ ಅಪ್ಪನಿಗೆ ಬೋಧಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೇಳಿ, ಅದು ಕೆಲವರಿಗೆ ಏನು ಗೊತ್ತುಂಟಾ, ಈ ಸಾಯುವ ಕಾಲಕ್ಕೆ ದೇವರು ಕೆಲವರಿಗೆಲ್ಲ ಕೆಟ್ಟ ಬುದ್ಧಿಯನ್ನೇ ಪ್ರೇರೇಪಿಸುವುದಂತೆ.
ಹಾ, ನಿನಗೆ ನೀನು ಬೋಧಿಸಿದ್ದು ಮಾತ್ರ ಗೊತ್ತಾಗುದಾ?
ಏನು?
ನೀನು ನೀತಿ ಹೇಳುವ ಕಾಲಕ್ಕೆ ನನ್ನಣ್ಣನಾದಂಥ ಮೇಘನಾದ ಹೇಳಿಲ್ವಾ ರಾಜಶಾಸ್ತ್ರಕ್ಕೆ ಇದೊಂದು ನೀತಿ ಅಲ್ಲ ಅಂತ?
ಹಾ ಹಾ
ಆದ್ರೂ ಕೊನೆಗೆ ಅಪ್ಪನ ಪಕ್ಷವನ್ನ ಅಂತ ಹೋರಾಟ ಮಾಡಲಿಲ್ವಾ?
ನೋಡು,
ಅವ ತಪಸ್ಸಿನ ಮೂಲಕ ಪಡೆದದ್ದನ್ನೆಲ್ಲವನ್ನ ಅಪ್ಪನಿಗೆ ಬೇಕಾಗಿ ವ್ಯಯ ಮಾಡಲಿಲ್ವಾ? ಅತಿಕಾಯ ನೀತಿ ಹೇಳಿಲ್ವಾ? ಕೊನೆಗೆ ಅಪ್ಪನ ದಾರಿ ಹಿಡಿಲಿಲ್ವಾ?
ನೋಡು ನೋಡು,
ಅವರೆಲ್ಲರೂ ಅಪ್ಪನ ದಾರಿಯಲ್ಲೇ ಇದ್ದಾರೆ.
ಹಾ
ಯಾಕೆ ಕೇಳಿದ್ರೆ ಅಪ್ಪನ ಆಶ್ರಯದಲ್ಲಿದ್ದವರು.
ಹಾ
ನಿನಗೆ ರಾಮ ಬೇಕು, ಪೀಠ ಬೇಕು ಅಂತ ಕಂಡಿತು ಹೆಂಡತಿಯನ್ನ ತಾಯಿಯನ್ನ ಎಲ್ಲರನ್ನು ಬಿಟ್ಟು ಹೋದವ ನೀನು.
ಹಾ, ಆಗಲ್ಲ ಆಗಲ್ಲ ಆಗಲ್ಲ. ಅತಿಕಾಯನೇ ಆ ರೀತಿ ಬೋಧೆಯನ್ನು ಕೇಳಿದ್ರು ನಿನ್ನಪ್ಪ ಬುದ್ಧಿ ಮಾತನ್ನ ಕೇಳಲಿಲ್ಲ ಅಂತ ಆದ್ರೆ ವಿನಾಶಕಾಲೇ ವಿಪರೀತ ಬುದ್ಧಿ.
ಆ ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಹೇಗೆ ಗೊತ್ತುಂಟ, ನಾವು ನಿಂತ ನೆಲ ಕುಸೀತದೆ ಅಂತ ಗೊತ್ತಾದ ಬಳಿಕ ಜಾಗ ಬಿಟ್ಟರೆ ಒಳ್ಳೇದಾಗುತ್ತೆ ಅಂತ ಅರ್ಥ.
ಹ್ಮ್
ಅದರಲ್ಲೂ ಈ ಪ್ರಪಂಚದಲ್ಲಿ ಯಾವ ಬಲವೇ ಇದ್ರೂ ಸಹ ದೇವ ಬಲ ಒಂದಿರಬೇಕಾಗುತ್ತದೆ.
ಹ್ಮ್
ಮಾತ್ರ ಅಲ್ಲ, ಕುಜನಸ್ಯ ಸೇವಾ, ಕೆಟ್ಟವರ ಸೇವೆ ಯಾವ ಕಾಲಕ್ಕೂ ಮಾಡಬಾರ್ದು. ನಾನು ಹಾಗೆ ರಾಮ ಸೇವೆಯನ್ನು ಮಾಡಿದ್ದೇನೆ, ಒಳ್ಳೆಯವರ ಸೇವೆ ಮಾಡಿದ್ದೇನೆ, ನಾನು ಉದ್ಧಾರ ಆಗುತ್ತೇನೆ ಅಂತ ವಿಶ್ವಾಸ ನನ್ನದು.
ಸೊತ್ತು ಹೋಗ್ಲಿಕ್ಕೆ
ಆದ್ರಿಂದ ನಾನು ಕೇಳಲಿಲ್ಲ. ನೀನು ಹಾಳಾಗುವುದಕ್ಕೆ ಇಲ್ಲಿಗೆ ಬಂದಿ ಅಂತ ನನಗೆ ಅರ್ಥ ಆಗ್ತದೆ.
ಈಗ ಹಾಳಾಗೋದು ಯಾರು ನೋಡುವ.
ಆ
ನಿನ್ನನ್ನು ಮಾತಾಡ್ಲಿಕ್ಕೆ ನಿಲ್ಲಿಸಿದ್ರೆ ನೀನು ಮತ್ತೆ ಇಡೀ ಪ್ರಸಂಗ ಇಡೀ ಮಾತಾಡಿಯೇ ನೀನು ಹಾಳು ಮಾಡಿ ತೆಗಿತೀಯ.
ಹಾಗಂತ ನೀ ಏನು ಕಡಿಮೆ ಮಾಡ್ಲಿಲ್ಲ ಆಯ್ತಾ?
ಕಡಿಮೆ ಮಾಡಲಿಲ್ಲ ನಿನ್ನಂತ ಒಬ್ಬ ಸುಮ್ಮನೆ ಇರ್ತಾನ?
ಅಲ್ಲ, ನಮ್ಮ ಜಾಗಕ್ಕೆ ಬಂದು
ನೀನು ಮತ್ತೆ ನಾನು ಮಾತು ಮುಂದುವರಿಸುವಾಗ ಮಾಡಬೇಡ. ಜಾಗ ನಿಂದು, ನನ್ನ ಅಪ್ಪನದ್ದು, ನನ್ನ ಅಪ್ಪನದ್ದು.
ನೀ ಮುಂದುವರೆಸ. ನಿನ್ನ ಅಪ್ಪ ಹೋಗಿ ಆಗಿದೆ. ನಿನ್ನ ಅಪ್ಪನಿಗೆ ಉಳಿಸಿಕೊಳ್ಳುವಂತಹ ಧೈರ್ಯ ಇರಲಿಲ್ಲ.
ಏಯ್! ಅಪ್ಪನಿಂದ ಪರಂಪರಾನುಗತವಾಗಿ ಬರಬೇಕಾದದ್ದು ಮಗನಿಗೆ, ತಮ್ಮನಿಗೆಲ್ಲ ನೆನಪಿಟ್ಕೋ.
ನೋಡು, ಅಪ್ಪ ಸರಿಯಾದಂತ ದಾರಿಯಲ್ಲಿ ನಡೆಯಲಿಲ್ಲ.
ಹಾ. ಹಾ.
ಈಗ ಅಪ್ಪ ಹೋದ ಬಳಿಕ ಈ ಗದ್ದುಗೆ ನನ್ನ ವಶವಾಗಿದೆ. ಆದ್ರಿಂದ ಇನ್ನು ಮುಂದೆ ನಮ್ಮ ಪರಂಪರೆಗೆ ಬಿಟ್ಟರೆ ನಿನ್ನ ಪರಂಪರೆಗಲ್ಲ.
ಈ ರಾಮಕಿಂಕರರಿಗೆಲ್ಲ ಒಂದೇ ಬುದ್ಧಿ. ಸುಗ್ರೀವ ಹಾಗೆ, ವಾಲಿ ಸತ್ತು ಹೋದ್ಮೇಲೆ ಅವನ ಹೆಂಡತಿಯನ್ನು ಇಟ್ಕೊಂಡ ಹಾಗೆ, ನೀನು ಹಾಗೆ ಅಣ್ಣ ಹೋದ್ಮೇಲೆ ಈ ಲಂಕೆ ತಂದು ಅಂತ ಇಟ್ಕೊಂಡಿದ್ದಿ.
ನೀನು ಸುಮ್ಮನೆ ಏನು ಗೊತ್ತಿಲ್ಲದೆ ಹೇಳ್ಬೇಡ ನೀನು.
ಎಂತದ?
ಎಂತ ಸುಗ್ರೀವ ವಾಲಿ ಹೆಂಡತಿ ಇಟ್ಕೊಂಡಿದ್ದ?
ಇಟ್ಕೊಂಡಿದ್ದಾನಂತ ಹೇಳಿದ್ರೆ ಏಯ್!
ಎಂತದ್ದು? ಸರಿಯಾದ ಶಬ್ದ ಪ್ರಯೋಗ ಮಾಡು, ಇಲ್ದದ್ದು ಹೇಳ್ಬೇಡ.
ರಕ್ಷಣೆ ಕೊಟ್ಟಿರಿಸ್ಕೊಳ್ಳಿಲ್ವಾ?
ಅದು ಅವರ ಜಾತಿಯಲ್ಲೂ ಉಂಟು.
ಹಾ ಹಾ
ಪೀಠ ಏರಿದ ಕಾಲಕ್ಕೆ
ಹಾ ಹಾ.
ವಾಲಿಯ ಹೆಂಡತಿ ತಾರೆ ಬಂದು ಕುಳಿತುಕೊಂಡಿದ್ದಾಳೆ.
ನೀನು ನೀನು ಹೀಗೆ ತಿನ್ಬೇಡ, ಹೀಗೆ ತಿನ್ನು ಅಂದಾಗ.
ಅದೆಲ್ಲ ಗೊತ್ತಾಗುದಿಲ್ಲ ನಿನಗೆ? ಈಗ ಈಗಲ್ಲ, ಹಾಗಲ್ಲ, ಅದು ಹಾಗೆ ತಿನ್ನುವ ನೀನು.
ಹಾ.
ಈಗ ಎಲ್ಲಿಯೋ ಸಂಬಂಧವನ್ನು ಸುತ್ತಿಕೊಂಡು ನಿನ್ನ ಅಪ್ಪ, ಈಗ ನಾನು ಹೇಳಿದೆ ಹೌದಾ, ನಿನ್ನ ಅಪ್ಪನಿಗೆ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದಿದ್ರೆ ನಿನ್ನ ಬಿಡ್ತಿದ್ನ?
ಹಾ.
ಈಗ ನಾನು ಬಿಟ್ಟು ಹೋದಾಗಲೂ ಕೇಳು ಕೇಳು, ನಾನು ಬಿಟ್ಟು ಹೋದಾಗಲೂ
ಪಾಪಿ ಮಕ್ಕಳೇ, ಪಾಪಿ ಮಕ್ಕಳೇ, ಈ ಕಳ ನಿನ್ನಂತವ್ರಿರುವಾಗ ನೀನ್ ನಗಡಬೇಡ, ಸರಿ ಮಾತಾಡು.
ಹಾಗೆ ಅಲ್ಲ,
ನಿನ್ನಂತವ್ರಿರುವಾಗ ಯಾರಿಗಾದ್ರೂ ನಮ್ಮಂತವ್ರಿಗೆ ಕಾಲ ಕಳೀಲಿಕ್ಕೆ ಬಿಡ್ತೀರಾ?
ನಾನೇ ನಿನ್ನ
ನೀನ್ ಅಲ್ಲದೆ ಇದ್ರೆ ಅವತ್ತೇ ನಾನಿಲ್ಲಿ ಬಿಟ್ಟು ಹೋಗುದಿಲ್ಲ ಆಗಿತ್ತು. ನಿನ್ನ ಒಬ್ಬನ ಕಾರಣದಿಂದ ಹೋದದ್ದು ನಾನು ಅವತ್ತು.
ಅದು ಈ ಬಾಯಿ ಮೇಲೆ ಬಾಯಿ ಹಾಕೋರು ಯಾರು ಗೊತ್ತುಂಟಾ?
ಹಾ.
ಇನ್ನು ತಾ ಸೋಲ್ತೇನೆ ಅಂತ ಗೊತ್ತಾಗೋರು ಮಾತ್ರ ಹಾಗೆ ಮಾಡೋದು.
ಪಾಪಿ ಮಕ್ಕಳೇ ಬಾರ.